ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆದಂತಹ ಬ್ಯಾಂಗಲ್ಸ್ ಕಲೆಕ್ಷನ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಹನ್ನೊಂದು ರೂಪಾಯಿ ಡಜನಿಂದನೂ ಕೂಡ ಬಳೆಗಳು ಸಿಗುತ್ತೆ. ಹೋಲ್ಸೇಲ್ ರೀಟೇಲ್ ಎರಡೂ ಕೂಡ ಸಿಗುತ್ತೆ. ಹೋಲ್ಸೇಲ್ಗಾದರೆ ಕೊರಿಯರ್ ಆಪ್ಷನ್ ಇರುತ್ತೆ ಆ್ಯಂಡ್ ರೀಟೇಲ್ ಬೇಕಂದರೆ ಶಾಪ್ಗೆ ವಿಸಿಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವ್ರ ಹತ್ರ fancy bangles, metal bangles, glass bangles, guarantee bangles ಮತ್ತು ಪ್ಲಾಸ್ಟಿಕ್ ಬ್ಯಾಂಗಲ್ಸು ಎಲ್ಲ ಥರ ವೆರೈಟಿ ಬ್ಯಾಂಗಲ್ಸ್ಗಳು ಕೂಡ ಸಿಗುತ್ತೆ. ಆ್ಯಂಡ್ ದೊಡ್ಡೋರ್ಗಲ್ದೇ ಮಕ್ಳಿಗೂ ಕೂಡ ಸಿಗುತ್ತೆ. ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರೋ ಓಕೆ ರೋಡ್ನಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಇವರ ಕಂಪ್ಲೀಟ್ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಏನೆಲ್ಲ ವೆರೈಟಿ ಸಿಗುತ್ತೆ ಅಂತ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ಲ ಬಳೆಗಳಿಗೂ ನಾನು ವಿತ್ ಡಿ ಪ್ರೈಸಸ್ ಕೂಡ ತಿಳಿಸಿರ್ತೀನಿ. ಹಾಗಾಗಿ ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಈಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ನೋಡಿ, ಇದು ಅವಿನ್ಯೂ ರೋಡು ಫ್ರೆಂಡ್ಸ್. ಈ ಅವಿನ್ಯೂ ರೋಡ್ ಹತ್ರ ಅವಿನ್ಯೂ ರೋಡ್ ಕ್ರಾಸ್ ಅಂತ ಬರುತ್ತೆ ನೋಡಿ. ಇಲ್ಲಿ ಇದೇ ಅವಿನ್ಯೂ ರೋಡ್ ಕ್ರಾಸು. ಇಲ್ಲಿ ಸೈಡಲ್ಲಿ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಇಲ್ಲಿ ಹಾಗೆ ಸ್ಟ್ರೈಟ್ ಮುಂದೆ ಹೋಗಬೇಕು. ಇಲ್ಲಿ ಮುಂದೆ ಹೋಗ್ತಾ ಬಲಕ್ಕೆ ಒಂದು ರೋಡ್ ಸಿಗುತ್ತೆ ಫ್ರೆಂಡ್ಸ್. ಅದನ್ನ OK ROAD ಅಂತ ಕರೀತಾರೆ. ಆ ಓಕೆ ರೋಡಲ್ಲಿ ರೈಟ್ ಸೈಡ್ಗೆ ಟರ್ನ್ ಆಗ್ತಿದ್ದಂಗೆನೆ ಬೇಸ್ಮೆಂಟ್ ಅಲ್ಲಿ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಎರಡನೇ ಶಾಪು ಬೇಸ್ಮೆಂಟ್ ಅಲ್ಲಿ ಇವ್ರದ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಲೊಕೇಶನ್ ಅಲ್ಲಿ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ ಸರ್ ನಿಮ್ಮದು?
ನಮಸ್ಕಾರ. ಇದು KUMBARPET Pani KUMBARPET Raja market near.
Okay, ಏನು ವೆರೈಟಿ ಸಿಗುತ್ತೆ ಸರ್?
Bangles, glass ಮತ್ತು ಆಲ್ ಬ್ಯಾಂಗಲ್ಸ್ ಸಿಗುತ್ತೆ.
ಎಲ್ಲ ಬ್ಯಾಂಗಲ್ಸ್, ಗ್ಲಾಸು, ಮೆಟಲ್ ಎಲ್ಲ ಸಿಗುತ್ತಾ?
ಎಲ್ಲ ಬ್ಯಾಂಗಲ್ಸ್ ಸೆಟ್.
ಓಕೆ okay
ಸ್ಟಾರ್ಟಿಂಗ್ ಇದು ಬರುತ್ತೆ ನಿಮಗೆ wholesale rate forty five rupees dozen ಆಗುತ್ತೆ ಇದು.
okay forty five rupees dozen.
wholesale Wholesale rate ಆಗುತ್ತೆ ಇದು.
ಓಕೆ, ನಿಮ್ಮ ಹತ್ರ ಹೋಲ್ಸೇಲ್ ರಿಟೇಲ್ ಎರಡು ಕೂಡ ಸಿಗುತ್ತಾ?
ಎರಡು ಸಿಗುತ್ತೆ. ಈ ಥರ ಬಾಕ್ಸ್ ಬೇಕಂದ್ರೆ ಬಾಕ್ಸ್ ಬಾಕ್ಸ್ ಐಟಮ್ ಸಿಗುತ್ತೆ ನಿಮಗೆ.
ಓಕೆ, ಹಾಂ ಹಾಂ Okay
Ten dozen four fifty box. ಆಮೇಲೆ ನೀವು ನ್ಯೂ ಟ್ರೇಡಿಂಗ್ ಈಗ ರೆಂಟ್ ಡ್ರಾಪು, ನ್ಯೂ ಟ್ರೇಡಿಂಗ್ ಇದು ರೆಂಟ್ ಡ್ರಾಪ್ ಈಗ new collection.
ಹ್ಞೂ ಹ್ಞೂ
Twenty five colour ಸಿಗುತ್ತೆ ನಿಮಗೆ. ಆಲ್ ಸೈಜ್ ಸಿಗುತ್ತೆ. Two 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 four two six two eight ನಾಲ್ಕು size mix
okay, two two to two ಏಯ್ಟ್ವರೆಗೂ ಸಿಗುತ್ತೆ.
ಟೂ ಏಯ್ಟ್ ರುಪೀಸ್ ಸಿಗುತ್ತೆ ರೆಂಟ್ ಡ್ರಾಪ್.
ಓಕೆ, ಹ್ಞೂ ನೋಡಿ ಈ ಥರ ಕೂಡ ಸಿಗುತ್ತೆ. ಇದೆಲ್ಲ ಎಷ್ಟು ಸರ್ ಒಂದು ಬಾಕ್ಸು?
ಇದು ನಿಮಗೆ two thousand two hundred one ten dozen ಬೀಳುತ್ತೆ ಇದು.
One ten one dozen.
Dozen
Okay,
ಬೇಕಂದ್ರೆ ರೋಲ್ ಫ್ಯಾನ್ಸಿ ಡಿಸೈನ್ಸ್ ರೋಲು.
ಹ್ಞೂ ಹ್ಞೂ ಒಂದು ರೋಲ್ ಎಷ್ಟಾಗ್ಬೋದು ಸರ್?
ಇದು five fifty roll wholesale.
Five fifty wholesale.
ಹಾಂ, ಇದು ತ್ರೀ eighty roll ಆಗುತ್ತೆ.
Okay, three eighty rupees ಇದು.
ಇದು ಸ್ಟೋನ್, ಇದು stone stone five fifty.
okay, ಹ್ಞೂ ಹ್ಞೂ ಚೆನ್ನಾಗಿದೆ. ಹ್ಞೂ ಹ್ಞೂ
Colour gold golden white two colour ಸಿಗುತ್ತೆ.
ಟೂ ಕಲರು ಚೆನ್ನಾಗಿದೆ.
ಗೋಲ್ಡ್ ಗೋಲ್ಡನ್ ವೈಟ್
ಹ್ಞೂ ಇದೊಂದು ವೆರೈಟಿ. ಇದರಲ್ಲೂ ಸೈಜಸ್ ಎಲ್ಲ ಸಿಗುತ್ತಾ?
ಸೈಜ್ ಸಿಗುತ್ತೆ two four two six all size box ಆಗುತ್ತೆ ಇದು.
okay, Box four eighty.
Four eighty ನಾಲ್ಕು ಸೈಜ್, ನಾಲ್ಕು ಸೈಜ್ ಬರುತ್ತೆ.
ಎಷ್ಟು? ನಾಲ್ಕು ಟೈಮ್ ಇದು ಬರುತ್ತಾ? ಓಕೆ, ನಾಲ್ಕು ಸೈಜು. ಇದರಲ್ಲೂ ಅಷ್ಟೇ ನಾಲ್ಕು ಸೈಜು.
ಸೇಮ್ ನಾಲ್ಕು
ಹ್ಞೂ ಹ್ಞೂ ಚೆನ್ನಾಗಿದೆ. ಇದೇನು variety sir?
Glass bangle fancy designs,
Glass bangles fancy. Starting price?
thickness ಇರುತ್ತೆ ಇದು. ಸ್ಟಾರ್ಟಿಂಗ್ ಇದು ಬರುತ್ತೆ, starting ಇದು forty forty five dozen, forty five dozens.
Okay okay forty five dozen. ಅದರಲ್ಲೇ ನೆಕ್ಸ್ಟ್ ಕ್ವಾಲಿಟಿ ಮೇಲೆ ಪ್ರೈಸಸ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್.
ಇದಕ್ಕೆ ನೆಕ್ಸ್ಟ್ ಕ್ವಾಲಿಟಿ ಚೇಂಜ್ ಆಗ್ತಾ ಇರುತ್ತೆ.
ಸೊ ಏನಾದರೂ ನಿಮಗೆ ಬೇರೆ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲ್ ರಿಟೇಲ್ ಎರಡು ಕೂಡ ಸಿಗುತ್ತೆ.
ಎರಡು ಸಿಗುತ್ತೆ.
ರೀಟೇಲ್ ಬೇಕು ಅಂದರೆ ಶಾಪ್ಗೆ ವಿಸಿಟ್ ಮಾಡಬೇಕು. ಹೋಲ್ಸೇಲ್ ಬೇಕು ಅಂದರೆ ನಿಮಗೆ ಕೊರಿಯರ್ ಶಿಪ್ ಕೊರಿಯರ್ ಫೆಸಿಲಿಟಿ ಇದೆ, ಶಿಪ್ಮೆಂಟ್ ಅವೈಲಬಲ್ ಇದೆ friends.
ಕೋಲ್ಡ್ ಮಾಡಿ
Box one thirty rupees.
one thirty Box
Okay, ಎಷ್ಟು ಡಜನ್ನು?
Twelve.
Twelve. Okay, one ಹನ್ನೆರಡು ಸೆಟ್ ಇದೆ ಫ್ರೆಂಡ್ಸ್. ಒಂದು box one ten rupees.
ಹಾಂ, ಹತ್ತುವರೆ ಬಂದ್ಬಿಟ್ಟು ಒಂದು ten point thirty thirty paisa.
Okay,
Eighteen colour ಸಿಗುತ್ತೆ.
eighteen colour.
ಹಾಂ
ಮೂರು ಬಾಣೆ ಮೇಲ್ರು
Okay, ಹೊಸ ಡಜನ್ ಅಂತೆ, ಹೊಸ ಡಿಸೈನ್ ಅಂತೆ ನೋಡಿ ಇದು.
ಹಾಂ ಎಲ್ಲ ಹೊಸ ಡಿಸೈನ್.
ಓಕೆ, ಇದೆಲ್ಲ ಏನು ಪ್ರೈಸ್ ಆಗುತ್ತೆ sir?
ಬಂಡಲು five one fifty ಬಂಡಲ್ದು,
ಇದು five forty box.
Box five forty rupees.
one fifty two fifty
ಹಾಂ
Okay,
two fifty ಇದು single colour.
eighteen colours ಇದೆ.
so box to ಬಾಕ್ಸೇ ತೊಗೋಬೇಕಾಗತ್ತೆ.
Four colour mix
size ಎಲ್ಲ ಸಿಗುತ್ತೆ two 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 four two six two eight.
ಎಲ್ಲದರಲ್ಲೂ ನಿಮಗೆ Sizes ಸಿಗುತ್ತೆ.
ಇದು ಒಂದು ಡಿಸೈನ್ ಇದೆ, ಆಮೇಲೆ ಇದು
different
two ಟೂ ಇಂದ ಟೂ ಏಯ್ಟ್ವರೆಗೂ ಸಿಗುತ್ತೆ ಫ್ರೆಂಡ್ಸ್.
ಒಂದು ಡಿಸೈನ್ ಇದೆ.
Five forty box.
ಎಲ್ಲ ನಯಾ ಕಲೆಕ್ಷನ್ ಇದೆ, ಹೊಸ ಕಲೆಕ್ಷನ್ ಇಲ್ಲ ಇದೆ.
ಓಕೆ, ಹ್ಞೂ ಹ್ಞೂ ಇದು ಹೊಸ ಕಲೆಕ್ಷನ್ ಅಂತೆ ನೋಡಿ, ಚೆನ್ನಾಗಿದೆ.
ಟ್ವೆಲ್ ಕಲರ್ ಸಿಗುತ್ತೆ.
colour ಇದೆ, ಟ್ವೆಲ್
Twelve colour
ಒಂದಕ್ಕಿಂತ ಒಂದು ವೆರೈಟಿ ಕಲರ್ಸ್ ಇದೆ.
ಡಜನ್ ಬರುತ್ತೆ.
ಟ್ವೆಲ್ ಕಲರ್ಸ್ ಇದೆ.
ಟ್ವೆಲ್ ಕಲರ್ಸ್ ಅವೈಲಬಲ್ ಇದೆಯಾ?
ಫೈವ್ ಫಾರ್ಟಿ ಬಾಕ್ಸ್ ಆಗುತ್ತೆ ಇದು.
ಎಷ್ಟು?
Wholesale price five forty box.
Front make back front make colours ಎಲ್ಲ
Five forty wholesale.
Yes,
Okay,
photo clip
size ಎಲ್ಲ ಮಿಕ್ಸ್ ಬರುತ್ತೆ.
ಚಿಕ್ಕ ಮಕ್ಕಳದು. ಓಕೆ, ಚಿಕ್ಕ ಮಕ್ಕಳದು ಸೈಜೆಲ್ಲ ಮಿಕ್ಸ್ ಬರುತ್ತಂತೆ.
Six hundred box.
Box six hundred. Okay, ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ.
Full silver ಬೇಕಾ? ಫುಲ್ ಸಿಲ್ವರ್ ಇದೆ.
ನೆಕ್ಸ್ಟ್ ಅದರಲ್ಲೇ ನಿಮಗೆ ಬರೀ ವೈಟ್ ಕಲರ್ ಬೇಕು ಅಂದರೂ ಕೂಡ ಸಿಗುತ್ತೆ ನೋಡಿ, ಈ ಥರ ಬರುತ್ತೆ.
ಜೀರೋ ಸೈಜ್ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಝೀರೋ ಸೈಜಾ?
ಫೋರ್ ಫೋರ್ ಕೊಟ್ಟರೆ
ಓಕೆ,
ಸಿಕ್ಸ್ ಹಂಡ್ರೆಡ್ ಬಾಕ್ಸ್ ಇದು.
ಮೂರು ಜನ ಆಗುತ್ತೆ ಕೆಲಸ.
ಯಾವುದಾದ್ರೂ ತೊಗೊಳ್ಳಿ ಇದರಲ್ಲಿ six hundred rupees wholesale price.
ನಾಲ್ಕು ನಾಲ್ಕು
Okay,
Zero ಸೈಜಿಂದ starting.
ಎರಡು ಕೊಟ್ಟರೆ ಸಿಕ್ಸ್ ಆಯ್ತು ಆಗುತ್ತೆ ನಿಮಗೆ.
ಹ್ಞೂ ಸ್ಟಾರ್ಟಿಂಗ್ ಝೀರೋ ಸೈಜು, ನಿಮ್ಗೆ ಬೇರೆ ಬೇರೆ ಕಲರ್ಸು ಸಿಗ್ತಾ ಹೋಗುತ್ತೆ.
ಎಲ್ಲ ಡಿಸೈನ್
ಚೆನ್ನಾಗಿದೆ. ಸೆಟ್ ಐಟಮ್ ಫೈವ್ ಫಿಫ್ಟಿನಾ?
ಕರೆ ಕಲರ್ ಮೇಲೆ ಸಾದಿ ಮತ್ತೆ ಮೇಲೆ
Five fifty box, eighteen set ಬರುತ್ತೆ.
ಓಕೆ, ಏಯ್ಟೀನ್ ಸೆಟ್ಸ್, ಚೆನ್ನಾಗಿದೆ.
ಸಾದಿ ಮತ್ತೆ ಲಾಭ
ಸೇಮ್ ದೊಡ್ಡ ದೊಡ್ಡದು ಬೇಕಾ? ದೊಡ್ಡ ದೊಡ್ಡದು ಸೇಮ್ ಸಿಗುತ್ತೆ ಚಿಕ್ಕ ಮಕ್ಕಳು.
ಅದರಲ್ಲೇ ದೊಡ್ಡದು.
ಜೀರೋ ಸೈಜ್ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ ಚೆನ್ನಾಗಿದೆ. ನೆಕ್ಸ್ಟು.
ಎಲ್ಲ ಡಿಸೈನ್ಸ್ ಇದೆ ಸೆಟ್ ಐಟಮ್ನಲ್ಲಿ.
ಓಕೆ, ಹ್ಞೂ ಫೈವ್ ಫಿಫ್ಟಿ ಬಾಕ್ಸು ಸೆಟ್ ಐಟಮಲ್ಲಿ.
ಫೈವ್ ಫಿಫ್ಟಿ ಬಾಕ್ಸ್ ಇದೆ.
ಇದು ಯಾವ್ದಾದ್ರು ತೊಗೊಳ್ಳಿ, ಫೈವ್ ಫಿಫ್ಟಿ ರುಪೀಸು. ದೊಡ್ಡವ್ರದ್ದು ಸೇಮ್ ಅದರಲ್ಲೇ ದೊಡ್ಡವ್ರದ್ದು ಇದು
Two four two six two eight mix size.
two four to two eight.
ಹಾಂ ಹಾಂ ಫೈವ್ ಫಿಫ್ಟಿ
ಇದು ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತಾ?
ನಿಂಜ
ಬಾಕ್ಸ್ ಆಗುತ್ತೆ ಇದು.
ಫೈವ್ ಫಿಫ್ಟಿ ಬಿ. ಓಕೆ,
ಮಾಡಿದಾಗ ಟೂ ಟೆನ್ ನಂಬರ್ಗೆ ಆಗುತ್ತೆ.
ಆಮೇಲೆ ಇದು ನಾಲ್ಕು ನಾಲ್ಕು ಬ್ಯಾಂಗಲ್ ಒನ್ ಏಯ್ಟಿ
ಯಾವ
ನಾಲ್ಕು
ಬಾಕ್ಸ್ ಇದೆ.
ಇದು ಬಂದಿದೆ
ನಾಲ್ಕು ಬಳೆದು ಒನ್ ಏಯ್ಟಿನ ಬಾಕ್ಸು.
One eighty box,
ಇದು ಟೂ ಟ್ವೆಂಟಿ ಆಗುತ್ತೆ ಬಂಡಲ್, ಇದು ಒನ್ ತರ್ಟಿ ಬಂಡಲ್ ಆಗುತ್ತೆ.
okay, ಒಂದು ಬಾಕ್ಸಿಗೆ one eighty rupees,
one thirty one box.
one thirty one box. Okay ನೋಡಿ, ಸೂಪರು. ಸೊ ಹೊರಗಡೆ ನೀವು ಟೂ ಬಳೆಗೆನೆ ಒನ್ ಫಿಫ್ಟಿ ರುಪೀಸ್ ಕೊಡಬೇಕಾಗತ್ತೆ.
ಬೆಸ್ಟ್ ಇದೆ.
ಎಲ್ಲ ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ.
ಇಲ್ಲಿ ಹೋಲ್ಸೇಲ್ ಆಗಿರೋದ್ರಿಂದ ಇದು ಇದರಲ್ಲಿ ಸೈಜ್ ಮಿಕ್ಸ್ ಇದೆಯಾ?
ಸೈಜ್ ಎಲ್ಲ mix two four two six two eight.
Okay, two four to two ಏಯ್ಟ್ವರೆಗೂ ಬರುತ್ತೆ. ಇದೆಷ್ಟು ಸರ್?
ಇದು five fifty roll.
Five fifty roll. Okay, ಚೆನ್ನಾಗಿದೆ ನೋಡಿ.
ಇದು four fifty roll.
Four fifty roll. Okay, ಸ್ವಲ್ಪ ಶೈನಿಂಗ್ ಇದು ಕಡಿಮೆ ಇದೆ. ಸೊ ಫೋರ್ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳದು glass bangles.
ಎಲ್ಲ
Okay, two twenty ಒಂದು ಬಾಕ್ಸಿಗೆ ಟೂ ಟ್ವೆಂಟಿ.
two twenty box. Colours ಎಲ್ಲ ಸಿಗುತ್ತೆ.
ಎಲ್ಲ ಥರ ಕಲರ್ಸು ಅವೈಲಬಲ್ ಇದೆ ಅಂತೆ.
ಎರಡು ಕೊಟ್ಟು ನಾಲ್ಕು ಕೊಡ್ತಾರೆ, ಕೊಡೋಕೆ ಆರು ಕೊಡ್ಬೋದು.
ಎಲ್ಲ ಕಲರ್ ಸಿಗುತ್ತೆ. ದೊಡ್ಡ ದೊಡ್ಡ ಸಮ್ ಬೇಕಾ? ಸಮ್ ದೊಡ್ಡ ದೊಡ್ಡದು ಸಿಗುತ್ತೆ.
ನಿಮ್ಮ ಮೇಲೆ ಡಿಫ್ರೆಂಟ್ ಇದೆ.
ಓಕೆ ಓಕೆ
ಈಗ ನೀವು ಎರಡು ರೇಟ್ ಕೊಟ್ಟರೆ ಸಿಕ್ಸ್
ಗ್ಯಾರಂಟಿ ಬ್ಯಾಂಗಲ್ಸು.
ಎಸ್.
ರೆಡಿ ಇದೆ. ಫೋರ್ ಫೋರ್ ಬ್ಯಾಂಗಲ್ ಸೆಟ್ ಬಟಾತಿ
ಓಕೆ, ಆರು ಸೆಟ್ ಇದೆ ಅಲ್ಲ?
ಹಾಂ, ನಾಲ್ಕು ಸೈಜ್ ಮಿಕ್ಸ್ ಬರುತ್ತೆ,
ಇದರಲ್ಲೂ ಬೇರೆ ಬೇರೆ ಸೈಜ್ ಇದೆ, ಡಿಸೈನು ಬೇರೆ ಬೇರೆ.
ರೆಡಿ ಸೆಟ್ ತು
ಸೈಜ್ ಮಿಕ್ಸ್ ಬರುತ್ತೆ.
ಓಕೆ, ಡಿಸೈನು ಕೂಡ ಬೇರೆ ಇದೆ.
Two four two six two eight.
Two four to two six.
ಈಗ ಅಲ್ಲ, ರೆಡಿ ಸೆಟ್ ಕೊಂಡು ಕಡೆಗೆ ಅಗ್ಗಲ್ಲ ಹೋಗೋ ಆಮೇಲೆ ಮಾಡ್ತಾರೆ.
ಎಷ್ಟು ಸರ್ ಇದೊಂದು ಬಾಕ್ಸು?
ಯಾವುದು ಇದು? ಒನ್ ಏಯ್ಟಿ, ನಾಲ್ಕು ಬ್ಯಾಂಗಲ್.
ನಾಲ್ಕು bangle one eighty.
S.
Okay, ಅಂದರೆ ಇದು ಬಾಕ್ಸ್ ಎಷ್ಟಾಗ್ಬೋದು?
ಆಗುತ್ತೆ ನಿಮ್ಗೆ ಕಟ್ಕೊ ನಿಮ್ಗೆ ಕಟ್ಕೊಂಡು.
Thousand eighty.
ಹಾಂ, ಆರು ಸೆಟ್ ಬರುತ್ತೆ, ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ, ಡಿಸೈನ್ಸ್ ಎಲ್ಲ ಇದೆ.
ಆರು ಸೆಟ್ಟು. ಓಕೆ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಗ್ಯಾರಂಟಿ ಬ್ಯಾಂಗಲ್ಸು ಸರ್.
ಬರೀ ಬ್ಯಾಂಗಲ್ ಬ್ಯಾಂಗಲ್ ಹತ್ರ
ಎಷ್ಟು ಸಿಕ್ಸ್ ಮಂತ್ ಬ್ಯಾಕ್ ಗ್ಯಾರಂಟಿನಾ?
ಹಾಂ, ಸಿಕ್ಸ್ ಮಂತ್ ಗ್ಯಾರಂಟಿ ಬರುತ್ತೆ.
ಓಕೆ,
ಆಮೇಲೆ ಚಿಕ್ಕ ಮಗುದು ಬೇಕಾದ್ರೆ ಸಣ್ಣ ಚಿಕ್ಕ ಮಗುದು ಸಿಗುತ್ತೆ.
ಇದರಲ್ಲೂ ಚಿಕ್ಕ ಮಕ್ಕಳದು ಇದೆಯಂತೆ ನೋಡಿ ಇಲ್ಲಿ, ಚೆನ್ನಾಗಿದೆ.
One twenty set,
One twenty set, ನಾಲ್ಕು ಬಳೆಗೆ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ.
item
ಸೈಜ್ ಎಲ್ಲ ಸಿಗುತ್ತೆ,
ಓಕೆ, ಇದರಲ್ಲೂ ಕೂಡ ಸೈಜಸ್ ಅವೈಲಬಲ್ ಇದೆ ನೋಡಿ, ಚೆನ್ನಾಗಿದೆ.
ಎಲ್ಲ ಸೈಜ್ ಇದೆ.
ಓಕೆ
ಕೊಡೋಕ್ಕೆ
ಓಕೆ ಇದು ನೋಡಿ ರಿಟರ್ನ್ ಗಿಫ್ಟಿಗೆ ಈ ವರಮಹಾಲಕ್ಷ್ಮಿ ಏನಾದರೂ ಫಂಕ್ಷನ್ಸ್ಗಳಿಗೆ ರಿಟರ್ನ್ ಗಿಫ್ಟ್ ಆಗಿ ಯೂಸ್ ಮಾಡ್ಕೋಬೋದು. ಇದೆಷ್ಟು ಸರ್ ಒಂದು packet?
One fifty packet, twelve set
One fifty. ಎಷ್ಟು ಸೆಟ್ ಇರುತ್ತೆ sir?
bundle ಬರುತ್ತೆ ಇದು.
ಇರುತ್ತೆ.
Twelve set.
ಇದು
Okay, one fifty packet twelve set ಬರುತ್ತೆ.
ಹಾಂ, twelve
ಸೊ ಆಲ್ರೆಡಿ ಅದರಲ್ಲಿ ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಇದು ಒನ್ ಫಿಫ್ಟಿ ಬಂಡಲ್.
ರಿಟರ್ನ್ ಗಿಫ್ಟಿಗೆ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಯಾವ ರೇಂಜ್ ಬೇಕು ನಿಮಗೆ ಹೇಳಿ.
ಬ್ಯಾಂಗಲ್.
ಕಮ್ಮಿ ರೇಂಜ್ದ ಇದು, ಇದೇನು ಗ್ಯಾರಂಟಿ ಇಲ್ಲ,
ಹಾಂ,
ಸೈಜ್ ಬೇಕು ನಿಮಗೆ?
Guarantee six month guarantee ಬರುತ್ತೆ.
six month ವಾರಂಟಿ ಅಂತ ಇದು ಕೂಡ. ಏನು price sir?
Seven seventy five rupees, ನಾಲ್ಕು ಬ್ಯಾಂಗಲ್.
Seventy five rupees ನಾಲ್ಕು ಬಳೆಗೆ. Okay, super.
Size ಎಲ್ಲ ಬರುತ್ತೆ two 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 four two six two eight, ನಾಲ್ಕು ಸೈಜ್.
ಇದರಲ್ಲೂ ಕೂಡ sizes available ಇದೆ ಅಂತ ನೋಡಿ, ಚೆನ್ನಾಗಿದೆ. ಓಕೆ, ಬೇರೆ ಬೇರೆ ಡಿಸೈನ್ ಕೂಡ ಸಿಗತ್ತಂತೆ.
ಡಿಫ್ರೆನ್ಸ್ ಸಿಗುತ್ತೆ ಇದರಲ್ಲಿ, ಐದಾರು ಡಿಸೈನ್ ಸಿಗುತ್ತೆ.
ಎಪ್ಪತ್ತೈದು ರೂಪಾಯಿ ಮಾತ್ರ.
ಬರುತ್ತೆ ಬಂಡಲ ಗ್ರೀನ್ ಬೇಕಾ ಮಡಿ
Eight eight bangle.
Eight ಏಯ್ಟಾ?
ಹಾಂ,
ಓಕೆ, ಎಂಟು ಎಂಟು ಬ್ಯಾಂಗಲ್ ಬರತ್ತಂತೆ ಇದರಲ್ಲಿ.
two twenty eight bangle.
Two twenty,
ಹಾಂ, six month guarantee.
six month warranty.
ಹಾಂ,
Okay ನೋಡಿ, ಈ ಥರ ಡಿಸೈನ್ ಇದೆ. ಎಂಟೆಂಟು ಬ್ಯಾಂಗಲ್ ಬರುತ್ತೆ, ಸಿಕ್ಸ್ ಮಂತ್ ವಾರಂಟಿ ಇದೆ. Two twenty mix design.
design ಎಲ್ಲ design ಎಲ್ಲ ಮಿಕ್ಸ್ ಬರುತ್ತೆ. Design ಎಲ್ಲ ಮಿಕ್ಸ್, ಒಂದು ಬಾಕ್ಸ್ನ ಡಿಸೈನ್ ಮಿಕ್ಸ್ ಬರುತ್ತೆ, ಆ ಡಿಸೈನ್ ಮಿಕ್ಸ್ ಬರುತ್ತೆ, six design.
Okay, eight ಬ್ಯಾಂಗಲ್ಗೆ two twenty rupees.
S, jhumki bangle.
Okay, jhumki ಬ್ಯಾಂಗಲ್ಸಾ?
Fancy May
ಹಾಂ
ಸಿಲ್ವರು ಮತ್ತು ಗೋಲ್ಡ್ ಎಲ್ಲರೂ ಸಿಗುತ್ತೆ.
ಹಾಂ, ಸಿಲ್ವರ್ ಆ್ಯಂಡ್ ಗೋಲ್ಡ್ ಎರಡು ಸಿಗುತ್ತೆ.
ಇದು ಟೂ ಸಿಕ್ಸ್ ಅಲ್ಲಿ ಬರುತ್ತೆ.
ಓಕೆ, ಕೊಡಿ.
ಪರ್ಪಲ್ ಇದೆ ಬರುತ್ತೆ. ಇದು ಬ್ಲೂ
ಓಕೆ, ಕೊಡಿ, ಅದು ಕೊಡಿ.
ರೇಟ್ ಗೊತ್ತಿಲ್ಲ.
ನಿಮ್ಮಲ್ಲಿ ಇವೆ
ನೋಡಿ, ಈ ಥರ ಬರುತ್ತೆ ಜುಮ್ಕಾ ಬ್ಯಾಂಗಲ್ಸು. ಸಿಲ್ವರು ಗೋಲ್ಡ್ ಎರಡು ಕೂಡ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ.
One twenty rupees four bangle.
Four ಬ್ಯಾಂಗಲ್ಸ್ಗೆ one twenty rupees.
Yes, wholesale price.
Okay okay
Size ಎಲ್ಲ ಮಿಕ್ಸ್ ಬರುತ್ತೆ, two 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 four two six two eight, ನಾಲ್ಕು ಸೈಜ್ ಮಿಕ್ಸ್ ಬರುತ್ತೆ.
ಎಲ್ಲ ಸೈಜು ಅವೈಲಬಲ್ ಇದೆ.
ಎಸ್.
ಓಕೆ,
ಕ್ರೀಮ್ ಸಿ ಗೋಲ್ಡ್ ಸಿ ಓವಲ್ ಇದು ಬರುತ್ತೆ ನೋಡಿ. ಇದು ಪರ್ಪಲ್ ಇದು ಬೇಕಾ?
ಇನ್ನೊಂದು
ಇದೆಲ್ಲ ಬ್ಲೂ ಕೊಡ್ಲಿ.
ಜುಮ್ಕಾದಲ್ಲೇ ಬೇರೆನಾ ವೆರೈಟಿ?
ಹ್ಞೂ, ಸ್ವಲ್ಪ ಕಾಸ್ಟ್ಲಿ ಐಟಮ್ ಇದೆ ಇದು.
ಕಾಸ್ಟ್ಲಿ.
ಜುಮ್ ಜುಲಾ ಬರುತ್ತೆ ಇದು.
ಎಷ್ಟು?
ಇದು two fifty rupees four bangle.
Size
Four ಬ್ಯಾಂಗಲ್ಗೆ two fifty.
Yes, size ಎಲ್ಲ ಮಿಕ್ಸ್ ಬರುತ್ತೆ, ಡಿಸೈನ್ ಎಲ್ಲ ಸಿಗುತ್ತೆ,
ನೋಡಿ, ಈ ಥರ ಬರುತ್ತೆ. ಹ್ಞೂ ಹ್ಞೂ
ಇದು ಸೆವೆಂಟಿ ಫೈವ್ ಡಜನ್ ಸಿಗುತ್ತೆ.
ಎಲ್ಲ ಡಿಸೈನ್ ಸಿಗುತ್ತೆ. ಇದು three hundred rupees two piece ಕಡ, ಟೂ ಪೀಸ್ ಬರುತ್ತೆ three hundred rupees.
ಓಕೆ, Two piece three ಹಂಡ್ರೆಡಾ?
Yes, ಸೈಜ್ ಎಲ್ಲ ಸಿಗುತ್ತೆ, two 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 four two six two eight, ನಾಲ್ಕು ಅವೈಲೇಬಲ್, ನಾಲ್ಕು ಸೈಜ್ ಅವೈಲೇಬಲ್.
okay, ಚೆನ್ನಾಗಿದೆ. ಎಲ್ಲ ಸೈಜು ಅವೈಲಬಲ್ ಇದೆಯಾ? ಓಕೆ, ಚೆನ್ನಾಗಿದೆ.
ಎಲ್ಲ ಡಿಸೈನ್ ಬೇರೆ ಬೇರೆ ಸಿಗುತ್ತೆ.
ಹ್ಞೂ ನೋಡಿ, ಈ ಥರ ಬರುತ್ತೆ ಬ್ಯಾಂಗಲ್. ಫುಲ್ಲು ಸ್ಟೋನ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ.
ಇದು ಸೈಜ್ ಚೆಕ್ ಮತ್ತು ಇದು ಎಲ್ಲ ಬ್ಲೂ ಬರುತ್ತೆ, ಬ್ಲೂ ಕೊಡ್ತೀವಿ.
ನೆಕ್ಸ್ಟ್ ವೆರೈಟಿ. ಹ್ಞೂ, ಚೆನ್ನಾಗಿದೆ ಸರ್. ಈ ಥರ ಬರುತ್ತೆ. ಇದು ಸೇಮ್ ಪ್ರೈಸೇ ಏನು ಸರ್ ಇದು?
Same same price, three hundred rupees, ನಾಲ್ಕು ಬ್ಯಾಂಗಲ್ ಹೋಲ್ಸೇಲ್ ಪ್ರೈಸ್.
Three hundred rupees, ನಾಲ್ಕು ಬ್ಯಾಂಗಲ್ಲು. ಓಕೆ, ಇದೆಲ್ಲ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗ್ ಸಿಂಗಲ್ ಕೊಡ್ತೀರಲ್ವಾ?
ಹಾಂ, ಸಿಕ್ಬಿಡುತ್ತೆ, ಕೊಡ್ತೀವಿ.
ಸೈಜ್ ಬರ್ತಾವ.
ಸಿಂಗಲ್ ಸಿಂಗಲ್ ಬೇಕಾ ಸಿಂಗಲ್ ಸಿಂಗಲ್ ಕೊಡ್ತೀವಿ.
ಸ್ವಲ್ಪ ಪ್ರೈಸು ಡಿಫ್ರೆನ್ಸ್ ಇರುತ್ತೆ ಇಲ್ಲ ಸೇಮ್ ಪ್ರೈಸ್ ಇರುತ್ತೆ ಸರ್?
ಡಿಫ್ರೆಂಟ್ ಇರುತ್ತೆ, ರಿಟೇಲ್ ಡಿಫ್ರೆಂಟ್ ಇರುತ್ತೆ ಪ್ರೈಸ್.
ಓಕೆ. ಹ್ಞೂ
ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ. Two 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 four two six two eight ನಾಲ್ಕು ಸೈಜ್ ಮಿಕ್ಸ್ ಬರುತ್ತೆ. Three hundred rupees roll.
Three hundred rupees roll.
Yes, size ಎಲ್ಲ ಮಿಕ್ಸ್.
Okay, ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಥರ ಸೈಜಸ್ ಇದೆ.
ಚಿಕ್ಕ ಮಗುದು ಬೇಕಾ ಚಿಕ್ಕ ಮಗುದು ಇದರಲ್ಲಿ ಇದೆ. ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಓಕೆ, ಚಿಕ್ಕ ಮಕ್ಕಳದ್ದು ಸಿಗುತ್ತೆ.
ಹತ್ತು ಇಪ್ಪತ್ತು ಡಿಸೈನ್ ಸಿಗುತ್ತೆ ಇದರಲ್ಲಿ.
ಓಕೆ, ಹತ್ತು ಇಪ್ಪತ್ತು ಡಿಸೈನ್ ಇದೆ.
ಕಲರ್ಸು ಎಲ್ಲ ಸಿಗುತ್ತೆ. ಕಲರ್ಸ್ ಡಿಸೈನ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ನಿಮಗೆ.
ಓಕೆ, ಚೆನ್ನಾಗಿದೆ. ಒಂದು ರೋಲ್ ತ್ರೀ ಹಂಡ್ರೆಡಾ?
Colours yes, three hundred rupees roll ಇದೆ.
ಈಗ ಯಾವ್ದು ತೋರಿಸ್ತಿದ್ದೀರಾ ಇದೆಲ್ಲ ತ್ರೀ ಹಂಡ್ರೆಡು?
ಎಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಇದು ಎಲ್ಲ.
ಓಕೆ, ಚೆನ್ನಾಗಿದೆ ಸರ್.
ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ.
ಓಕೆ, ಹೊರಗಡೆ ನೀವು ಟೂ ಬ್ಯಾಂಗಲ್ಸ್ಗೆ ಹಂಡ್ರೆಡ್ ರುಪೀಸ್ ಕೊಡಬೇಕು. ಸೊ ಹೋಲ್ಸೇಲ್ ಆಗಿರೋದ್ರಿಂದ ಒಂದು ರೋಲ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬೇರೆ ಬೇರೆ ಕಲರ್ಸ್ ಇದೆ.
ಕಲರ್ಸ್ ಎಲ್ಲ ಇದೆ, ಡಿಸೈನ್ ಎಲ್ಲ ಸಿಗುತ್ತೆ.
ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ ನೋಡಿ. ಹ್ಞೂ, ಚೆನ್ನಾಗಿದೆ ಸರ್.
ಇದು ಈಗ ಸುತ್ತ
ಸೈಜಸ್ ಕೂಡ ಅವೈಲಬಲ್ ಇದೆ.
ಸೈಜ್ ಎಲ್ಲ ಮಿಕ್ಸ್ ಇದೆ.
ರೆಡ್
ಹ್ಞೂ, ಇದರಲ್ಲೆಲ್ಲ ಥರ ಸೈಜಸ್ಸು ಮಿಕ್ಸ್ ಇದೆ ಅಂತೆ. ಸ್ಟೋನ್ದು.
ಮೆಟ್ ಇಷ್ಟೊಂದು ಬ್ಯಾಂಗಲ್
ಓಕೆ
ಸೈಜ್ ಎಲ್ಲ ಸಿಗುತ್ತೆ. Two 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 four two six two eight colour ಸಿಗುತ್ತೆ.
Okay ಹ್ಞೂ ಹ್ಞೂ Okay, ಸೈಜ್ ಎಲ್ಲ ಮಿಕ್ಸ್.
Gold, golden, white, full silver. Size ಎಲ್ಲ ಮಿಕ್ಸ್ ಬರುತ್ತೆ. ಚಿಕ್ಕ ಮಗು ಸೈಜ್ ಬೇಕು.
ಒಂದು ಬಾಕ್ಸ್ ಎಷ್ಟಾಗುತ್ತೆ?
ಇದು fifty two rupees one dozen.
One dozen fifty two rupees.
Yes, wholesale price.
Okay, wholesale price one dozen ಐವತ್ತೆರಡು ರೂಪಾಯಿ ಆಗುತ್ತೆ.
ಚಿಕ್ಕ ಮಗು ಸೈಜ್, ದೊಡ್ಡ ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗುತ್ತೆ. ಟೂ ಟೆನ್ ಅಂತ ಸಿಗುತ್ತೆ.
ಓಕೆ, two ten.
ಟೂ ಟೆನ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಸಿಕ್ಸ್ಟಿ Rupees ಆಗುತ್ತೆ.
Okay, two ten.
Sixty rupees dozen two ten size.
Size ದೊಡ್ಡದಿರೋದ್ರಿಂದ ಸ್ವಲ್ಪ ಸೈಜು ಸಾರಿ ಪ್ರೈಸು ಜಾಸ್ತಿ ಇರುತ್ತೆ.
Sixty rupees.
ಹ್ಞೂ
Plastic bangle ಇಷ್ಟೊಂದು ಇರೋದು. ಚಿಕ್ಕ ಮಗು ದೊಡ್ಡ ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಇದೊಂದು ಬಾಕ್ಸ್ ಎಷ್ಟಾಗುತ್ತೆ sir?
ಬೇರೆ ನಿಮಗೆ ಇದಕ್ಕೆ ಬೇರೆ ಕಲರ್ ಬೇಕಾಗಿಲ್ಲ.
One twenty box.
One twenty.
Yes,
Okay
colour ಬೇಕಾ ಬೇರೆ colour ತೋರಿಸ್ತೀನಿ.
six number starting size ಇದೆ. Six two two eight lakh size.
ನೀನು ನಾಲ್ಕು colours ಬೇಕಾ?
Okay, ಚಿಕ್ಕ ಮಕ್ಕಳದು ಇದೆ, ದೊಡ್ಡವ್ರದ್ದು ಇದೆ ಅದರಲ್ಲಿ.
ಒಂದು ಬಾಕ್ಸ್ ಎಲ್ಲ
ಹಾಂ, ಚಿಕ್ಕ ಮಗುದು ದೊಡ್ಡವ್ರದ್ದು ಹಾಂ ಎಲ್ಲ ಸೈಜ್ ಇದೆ.
ಹ್ಞೂ ಹ್ಞೂ ಪ್ಲೈನಲ್ಲಿ ಇದರಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಸಿಗುತ್ತೆ.
Three sixty box.
Three sixty one box.
Yes, same rate, same rate.
So ಮಕ್ಕಳದು ಮತ್ತು ದೊಡ್ಡವ್ರದ್ದು ಎರಡು same ಸೈ ಪ್ರೈಸಾ sir? Okay, ಐದು ಕಲರ್ ಇದೆಯಾ?
Colour ಸಿಗುತ್ತೆ, ಐದು ಕಲರ್ ಸಿಗುತ್ತೆ ಇದರಲ್ಲಿ. Different different colour, five colour,
okay, ಐದು colour ಇದೆಯಂತೆ ನೋಡಿ. ಗೋಲ್ಡು, ಸಿಲ್ವರು ಮತ್ತು ವೈಟು ಮತ್ತು ಒಂದು ಸ್ವಲ್ಪ ಬ್ಲ್ಯಾಕ್ ಟೈಪ್ ಬರುತ್ತೆ ಇದು.
antique colour, full silver.
antique colour ಅಂತ ಚೆನ್ನಾಗಿದೆ. ಹ್ಞೂ, ಫುಲ್ಲು ಸಿಲ್ವರ್ ಇದು, ಸಿಲ್ವರ್ ಥರನೇ ಇದೆ.
ಸೇಮ್ ಇದು
Okay, three eighty rupees.
Eighty rupees box. Yes, size ಎಲ್ಲ ಬರುತ್ತೆ.
Okay, ಇದು ತ್ರೀ ಏಯ್ಟಿ ರುಪೀಸ್ ಅಂತೆ ಒಂದು ಬಾಕ್ಸು.
ಒನ್ ಸೈಜ್ ಒನ್ ಬಾಕ್ಸ್ ಬರುತ್ತೆ, ನಾಲ್ಕು ಸೈಜ್ ಸಿಗುತ್ತೆ.
ಓಕೆ, Four fifty rupees ಅಂತ ಈ ಬಾಕ್ಸು.
ಇದು four fifty box. ಇದು ಫೋರ್ ಫಿಫ್ಟಿ ಬಾಕ್ಸ್, ಎಲ್ಲ ಡಿಸೈನ್ ಸಿಗುತ್ತೆ.
ಇದು ಕೂಡ four fifty, five fifty.
ಇದು five fifty box, wholesale price, ten dozen.
Okay, ten design.
ಈ ರೇಂಜ್ ಸಿಗತ್ತೆ ಟೂ ಫಿಫ್ಟಿ ಇದು
ಇದು ಒಂದು ಡಿಸೈನ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ಇದು ಫೋರ್ ಫಿಫ್ಟಿನಾ?
ಟೂ ಫಿಫ್ಟಿ ಡಜನ್
Four fifty box, one size one box, ನಾಲ್ಕು ಸೈಜ್ ಸಿಗುತ್ತೆ.
Okay, ನಾಲ್ಕು ಸೈಜ್.
ಬರುತ್ತೆ.
ಓಕೆ
ಇದರಲ್ಲಿ ಈಗ ರೇಟ್ ಅಪ್ ಡೌನ್ ಆಗ್ತಾ ಇರುತ್ತೆ.
ನೋಡಿ, ಬಂಡಲ್ಸಲ್ಲೂ ಸಿಗತ್ತೆ.
ಇದು ಸ್ಟಾರ್ಟಿಂಗ್ ಐಟಮ್,
ಇದು ವೈನ್ ಇದೆ, ಹಾಕ್ಬೇಕು.
ಬಂಡಲ್ ಐಟಮ್.
ಇದು ವೈನ್
ಓಕೆ, ಎಲ್ಲ ಸೈಜಸ್ಸು ಕಲರ್ಸ್ ಎಲ್ಲ ಸಿಗುತ್ತೆ.
ಫ್ಯಾನ್ಸಿ ಬೇಕಾ ಫ್ಯಾನ್ಸಿ ಎಲ್ಲ ಇದೆ. ನಾಲ್ಕು ಸೈಜ್ ಸಿಗುತ್ತೆ.
ನಾಲ್ಕು ಸೈಜು.
ಎಸ್, ಡಿಸೈನ್ ಎಲ್ಲ ಇದೆ.
ಓಕೆ, ಟೂ ಟೂ ಇಂದ ಟೂ ಏಯ್ಟು.
ಎಸ್, ನಾಲ್ಕು ಸೈಜ್ ಅವೈಲೇಬಲ್.
ಓಕೆ, ಚೆನ್ನಾಗಿದೆ. ಹಾಂ ಹಾಂ
ಹೊಸ ಹೊಸ two twenty rupees bundle
starting two ಟ್ವೆಂಟಿಯಿಂದ.
ಬಹುದು ಏಕೋ ತರೀಕೆ ಬಿಡ ನನ್ನ
ಸ್ಟಾರ್ಟಿಂಗ್ ಇದು ಇದೆ. ಒನ್ ಥರ್ಟಿ,
ಎಷ್ಟಿದು?
ನೂರ ಮೂವತ್ತು ರೂಪಾಯಿ ಬಂಡಲ್.
ನೂರ ಮೂವತ್ತು ರೂಪಾಯಿ ಒಂದು ಬಂಡಲ್ಲು. ಸೊ ಸ್ಟಾರ್ಟಿಂಗ್ ನೂರ ಮೂವತ್ತು ರೂಪಾಯಿಂದ ಸಿಗುತ್ತೆ.
ಎಸ್, ಆಮೇಲೆ ಇದೆ ಟೂ ಟ್ವೆಂಟಿ ಬಂಡಲ್ ಇದೆ.
ಟೂ ಟ್ವೆಂಟಿ ರುಪೀಸು.
ಎಲ್ಲ ಡಿಸೈನ್ ಸಿಗುತ್ತೆ, ಬೇರೆ ಬೇರೆ ಎಲ್ಲ ಡಿಸೈನ್ಸ್ ಇದೆ ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ
ಸೈಜ್ ಡಿಸೈನ್ ಎಲ್ಲ ಸಿಗುತ್ತೆ ನಿಮಗೆ, ಬೇರೆ ಬೇರೆ ಕಲೆಕ್ಷನ್ ಎಲ್ಲ ಸಿಗುತ್ತೆ ಇದರಲ್ಲಿ. ಬೇರೆ
ಓಕೆ,
ಬ್ಯಾಂಗಲ್.
ಗಟ್ಟಿ ಬ್ಯಾಂಗಲ್ಲ ಇದು.
Yes,
okay, ಎಲ್ಲ ವೆರೈಟಿ ಬ್ಯಾಂಗಲ್ಸು ಸಿಗುತ್ತೆ ಫ್ರೆಂಡ್ಸ್. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು
three thirty
ಟೂ ಫೋರ್ ಕಲರ್ಸ್
ಸೊ ನೋಡಿ ಪರ್ಚೇಸ್ ಮಾಡ್ಕೋಬೋದು.
three thirty rupees
ಓಕೆ,
ಇಲ್ಲ ತ್ರೀ ಥರ್ಟಿ ರುಪೀಸ್ ಗಟ್ಟಿ ಬ್ಯಾಂಗಲ್ ಎಲ್ಲ ಬಂಡಲ್ ಬರುತ್ತೆ.
ತ್ರೀ ತರ್ಟಿ ರುಪೀಸು ಗಟ್ಟಿ ಬ್ಯಾಂಗಲ್ಸು. ಓಕೆ, ಹಾಂ ಹಾಂ ಒಂಬತ್ತು ಡಜನ್ ಇದೆಯಂತೆ ಇದರಲ್ಲೆಲ್ಲ ಗಟ್ಟಿ ಬ್ಯಾಂಗಲ್.
ಒಂಬತ್ತು ನೈನ್ ಡಜನ್ ಬರುತ್ತೆ ಗಟ್ಟಿ ಬ್ಯಾಂಗಲ್.
ಓಕೆ, ಇದರಲ್ಲೆಲ್ಲ ಎಷ್ಟು dozen sir?
Nine dozen Same ಗಟ್ಟಿ ಬ್ಯಾಂಗಲ್ ನೈನ್ ಡಜನ್.
Nine dozen ಸೇಮಾ? Okay. ಹ್ಞೂ ಹ್ಞೂ ಸಖತ್ತಾಗಿದೆ ಇದು, ಚೆನ್ನಾಗಿದೆ. ಇದು ಕೂಡ ಗಟ್ಟಿ ಬ್ಯಾಂಗಲ್ಲ?
ಎಸ್,
ಓಕೆ, ಸ್ಟಾರ್ಟಿಂಗ್ ಏನು ಪ್ರೈಸು?
ಇದು three eighty rupees bundle.
Three eighty rupees. Okay.
Colour ಸಿಗುತ್ತೆ ಈ ಡಿಸೈನ್ ಟೆನ್ ಆರು ಕಲರ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಓಕೆ, ತುಂಬ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
ಇದರಲ್ಲಿ ಸಿಕ್ಸ್ ಕಲರ್ ಸಿಗುತ್ತೆ. ಈ ಡಿಸೈನ್ ಸಿಕ್ಸ್ ಕಲರ್, ಇದೇ ಕಲರ್ ಸಿಗುತ್ತೆ ಸಿಕ್ಸ್ ಕಲರ್.
ಇದರಲ್ಲೂ ಕಲರ್ಸ್ ಇದೆಯಲ್ಲ? ಓಕೆ
ಸೈಜ್ ಎಲ್ಲ ಸಿಗುತ್ತೆ two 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 four two six two eight ನಾಲ್ಕು ಸೈಜ್ ಅವೈಲೇಬಲ್.
ಓಕೆ ಓಕೆ. ಇದೆಲ್ಲ ಏನು ವೆರೈಟಿ ಸರ್?
ಇದು ಮೆಟಲ್ ಬ್ಯಾಂಗಲ್ ಇದೆ, ಏಟ್ ಏಟ್ ಬ್ಯಾಂಗಲ್ ಬರುತ್ತೆ ಗ್ರ್ಯಾಂಡ್
ಮೆಟಲ್ಲ ಇದು?
ದೊಡ್ಡದಿದೆ ಟೂ ಸಿಕ್ಸ್ ಇದೆ.
ಎಲ್ಲ ಕಲರ್ಸ್ ಓನ್ಲಿ ಲೈಟ್ ಕಲರ್ ಸಿಗುತ್ತೆ ಇದರಲ್ಲಿ.
Okay,
Two fifty rupee eight bangle.
two fifty rupees eight bangle.
Yes, colours ಎಲ್ಲ ಸಿಗುತ್ತೆ, ಸೈಜ್ ಎಲ್ಲ ಸಿಗುತ್ತೆ.
Okay, ಹ್ಞೂ ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗುತ್ತೆ.
ಒನ್ ಸೈಜ್ ಸ್ಮಾಲ್ ಇದೆ.
Only light
size ಕೂಡ ಅವೈಲಬಲ್ ಇದೆ ನೋಡಿ.
ಇದು ಒನ್ ಸೈಜ್
ಥರ ಪೇಸ್ಟಲ್ ಕಲರ್ಸು ಫ್ರೆಂಡ್ಸ್, ಚೆನ್ನಾಗಿದೆ
ಇದ್ಯಾವುದು? ಇದು ಓಕೆ. ಹಾಂ, ಇದು
ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ.
ಟೂ ಟೂ ಬಂದಿದೆ.
ಇದೆಲ್ಲ ಏನು variety sir?
glass bangle.
Glass bangle.
Yes, size ಎಲ್ಲ ಸಿಗುತ್ತೆ.
Okay
ಒಂದೊಂದು ಸೈಜ್ ಒಂದೊಂದು ಬಾಕ್ಸ್ ಬರುತ್ತೆ.
ಓಕೆ ಓಕೆ, ನಾಲ್ಕು ಸೈಜು.
ನಾಲ್ಕು ಸೈಜ್ ಅವೈಲೇಬಲ್ ಇದೆ. ಎಸ್, ಕಲರ್ಸ್ ಎಲ್ಲ ಇದೆ, ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ, ಬೇರೆ ಬೇರೆ ಕಲರ್ಸ್ ಇದೆ. ಹ್ಞೂ ಹ್ಞೂ
ಇದೆಲ್ಲ ಮೆಟಲ್ಲ?
ಗ್ಲಾಸ್
ಗ್ಲಾಸ್ ಬಾಕ್ಸ್ ಓಪನ್ ಬರುತ್ತೆ.
ಚೆನ್ನಾಗಿದೆ.
ಇದರಲ್ಲಿ ಫುಲ್ ಬಾಕ್ಸ್ ಬರುತ್ತೆ.
ಇಲ್ಲ Five forty box.
Forty ಒಂದು ಬಾಕ್ಸು ಫೈವ್ ಫಾರ್ಟಿ ಆಗುತ್ತೆ.
Yes, six colour ಬರುತ್ತೆ.
ಸಿಕ್ಸ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
ಎಲ್ಲ Box
Box to box.
ಏನು ವೆರೈಟಿ ಸರ್?
ಇಲ್ಲ ಮೆಟಲ್ ಬ್ಯಾಂಗಲ್ ಇದೆ, ಫೋರ್ ಫೋರ್ ಬ್ಯಾಂಗಲ್ ಎಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ.
Metal bangles, four four bangles ಇರುತ್ತೆ.
Size small ಇದೆ.
ಕಲರ್ಸ್ ಎಲ್ಲ ಇದೆ ಇದರಲ್ಲಿ.
ಇದರಲ್ಲಿ ಕಲರ್ಸ್ ಇದೆಯಂತೆ,
ಟ್ವೆಂಟಿ ಫೋರ್ ಕಲರ್ ಸಿಗುತ್ತೆ, ಸೈಜ್ ಎಲ್ಲ ಸಿಗುತ್ತೆ ನಿಮಗೆ. Two two
twenty four colours.
Type ಬೇಡ.
ಹ್ಞೂ
two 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 four two six two eight ನಾಲ್ಕು ಸೈಜ್ ಸಿಗುತ್ತೆ ಇದರಲ್ಲಿ ಅವೈಲೇಬಲ್ ಇದೆ.
ಓಕೆ,
ಇದು ಒಂದು ಡಿಸೈನ್ ಇದೆ.
ಹ್ಞೂ ಚೆನ್ನಾಗಿದೆ, ಫುಲ್ ಗ್ರ್ಯಾಂಡಾಗಿ ಕಾಣುತ್ತೆ.
ಇಷ್ಟೊಂದು ಏಟ್ ಏಟ್ ಬ್ಯಾಂಗಲ್ ಬರುತ್ತೆ, ಕಲರ್ ಸಿಗುತ್ತೆ, ಸೈಜ್ ಎಲ್ಲ ಸಿಗುತ್ತೆ. ಟೂ ಟೆನ್ ತನಕ ಸೈಜ್ ಸಿಗುತ್ತೆ.
Two ten. Okay, one one box ಎಷ್ಟಾಗ್ಬೋದು ಸರ್ ಇದು?
ಯಾವುದು ಇದು? ಒನ್ ತರ್ಟಿ ಫೋರ್ ಬ್ಯಾಂಗಲ್, ನೂರ ಮೂವತ್ತು ರೂಪಾಯಿ ನಾಲ್ಕು bangle, four bangle.
ಇದು one thirty four bangle.
Yes,
Okay, four ಬ್ಯಾಂಗಲ್ಗೆ one thirty rupees ಆಗುತ್ತೆ. ಒಂದೊಂದು ಬಾಕ್ಸಲ್ಲಿ ನಾಲ್ಕು ನಾಲ್ಕು ಸೆಟ್ ಬರುತ್ತೆ.
ಚಿಕ್ಕದು ಅದೇ
ಇದು three seventy rupees box.
Box three seventy rupees.
ನಾಲ್ಕು ಸೆಟ್ ಬರುತ್ತೆ, ಸೈಜ್ ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ.
ಇದರಲ್ಲೂ ನಾಲ್ಕು ಸೆಟ್ಟಾ? ಓಕೆ, ನೋಡಿ ಈ ಥರ ನಾಲ್ಕು ಬರುತ್ತೆ, ನಾಲ್ಕು ಸೆಟ್ಟು.
ಆಮೇಲೆ ಇದು ಕುಂದನ್ ಇದೆ,
ಕುಂದನ್ ಬ್ಯಾಂಗಲು ಸೂಪರ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
Five fifty box,
five fifty one ಬಾಕ್ಸಿಗೆ ಎಷ್ಟು ಸೆಟ್ ಬರುತ್ತೆ ಸರ್?
ನಾಲ್ಕು ಸೆಟ್ ಬರುತ್ತೆ,
ಓಕೆ, ಇದು ಕೂಡ ನಾಲ್ಕು ಸೆಟ್ಟು, ಅಂದರೆ ಒಂದೊಂದು ಸೆಟ್ಟಲ್ಲಿ ಇಷ್ಟಿಷ್ಟು ಬ್ಯಾಂಗಲ್ ಬರುತ್ತೆ.
ಡಜನ್ ಬರುತ್ತೆ.
ಓಕೆ
ಸೈಜ್ ಎಲ್ಲ ಮಿಕ್ಸ್ ಬರುತ್ತೆ, two four two six two eight.
okay, two colour, gold ಮತ್ತು ವೈಟು.
Gold, gold and white. Yes.
Okay.